ಹಲೋ ಎವ್ರಿವನ್, ನಮಸ್ಕಾರ ಎಲ್ರಿಗೂ. Welcome back to my channel. ಈ ವಿಡಿಯೋದಲ್ಲಿ ನಾವು ನೋಡೋಣ ಸಂಧಿಗಳು ಅಂದರೆ ಕನ್ನಡ ಗ್ರಾಮರಲ್ಲಿರುವಂಥ ಮೇನ್ ಇಂಪಾರ್ಟೆಂಟ್ ಟಾಪಿಕ್ ಆದಂಥ ಸಂಧಿಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಅದರಲ್ಲೂ ಮೇನ್ ಇಂಪಾರ್ಟೆಂಟ್ ಕನ್ನಡ ಸಂಧಿಗಳ ಬಗ್ಗೆ ನೋಡೋಣ. ಕನ್ನಡ ಗ್ರಾಮರಲ್ಲಿ ಬರುವಂಥ ಸಂಧಿಗಳು TET ಎಕ್ಸಾಮ್ಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಟಾಪಿಕ್ ಮೇಲೆ 2ರಿಂದ 3 ಕ್ವಶನ್ಸ್ಗಳು ಖಂಡಿತವಾಗೂ ಬಂದೇ ಬರುತ್ತೆ. ಅದಕ್ಕಾಗಿ ಈ ವಿಡಿಯೋದಲ್ಲಿ ನಾವು ಸಂಧಿಗಳು ಅಂದರೆ ಏನು ಮತ್ತು ಸಂಧಿಗಳಲ್ಲಿ ಎಷ್ಟು ವಿಧ ಮತ್ತು ನಾವು ಸಂಧಿಗಳನ್ನು ಯಾವ ರೀತಿ ಗುರುತಿಸಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೇ ಇರೋ ಥರ ನೋಡಿ. ಯಾಕಂದರೆ ವಿಡಿಯೋನ ಸ್ಕಿಪ್ ಮಾಡಿದ್ರೆ ನಿಮಗೆ ಕೆಲವೊಂದು ಅರ್ಥ ಆಗೋದಿಲ್ಲ. ಸೊ ಅದಕ್ಕಾಗಿ ವಿಡಿಯೋ ಸ್ಕಿಪ್ ಮಾಡದೇ ಇರೋ ಪೂರ್ತಿಯಾಗಿ ನೋಡಿ, ಟಾಪಿಕ್ನ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗಿದ್ರೆ ಮೊದಲನೇದಾಗಿ ನಾವು ನೋಡೋಣ ಸಂಧಿಗಳು ಅಂದರೆ ಏನು, ಅಂದರೆ ಕನ್ನಡದಲ್ಲಿ ಸಂಧಿ ಅಂದರೆ ಏನು, ಕನ್ನಡ ವ್ಯಾಕರಣದಲ್ಲಿ ಸಂಧಿ ಅಂದರೆ ಏನು ಅಂತ ಮೊದಲನೇದಾಗಿ ನೋಡೋಣ. ಎರಡು ಅಕ್ಷರಗಳ ನಡುವೆ ಸ್ವರ ಅಥವಾ ವ್ಯಂಜನ ಕಾಲ ವಿಳಂಬವಿಲ್ಲದಂತೆ ಮತ್ತು ಅರ್ಥಕ್ಕೆ ವ್ಯತ್ಯಯ ಬಾರದಂತೆ ಸೇರಿಸಿ ಉಚ್ಚರಿಸುವುದು ಸಂಧಿ ಎನಿಸುವುದು. ಅಂದರೆ ಎರಡು ಅಕ್ಷರಗಳ ನಡುವೆ ಅದು ಸ್ವರನೂ ಆಗಿರ್ಬೋದು ಅಥವಾ ವ್ಯಂಜನಗಳು ಆಗಿರ್ಬೋದು. ಇಲ್ಲಿ ಕನ್ನಡ ವರ್ಣಮಾಲೆಯಲ್ಲಿರುವಂಥ ಸ್ವರಗಳು ಅಥವಾ ವ್ಯಂಜನಗಳು ಯಾವುದಾದ್ರೂ ಎರಡು ಅಕ್ಷರಗಳ ನಡುವೆ ಕಾಲ ವಿಳಂಬವಿಲ್ಲದಂತೆ ಮತ್ತು ಅರ್ಥಕ್ಕೆ ವ್ಯತ್ಯಯ ಬಾರದಂತೆ ಸೇರಿಸಿ ಉಚ್ಚರಿಸುವುದು. ಅಂದರೆ ಯಾವುದೇ ಕಾಲ ವಿಳಂಬ ಅಂದರೆ ಟೈಮ್ನ ವೇಸ್ಟ್ ಮಾಡ್ದಂಗೆ, ಅಂದರೆ ಟೈಮ್ ಕೊಡದೇ ಇರೋ ಹಾಗೆ ಅಕ್ಷರಗಳನ್ನು ಸೇರಿಸಿ ಅದರಲ್ಲದೆ ಅದಕ್ಕೆ ಯಾವುದೇ ಅರ್ಥ, ಅದರ ಅರ್ಥಕ್ಕೆ ವ್ಯತ್ಯಯ ಬಾರದಂತೆ ಎರಡು ಅಕ್ಷರಗಳು ಅಥವಾ ಎರಡು ಪದಗಳನ್ನು ಜೋಡಿಸೋದಕ್ಕೆ ನಾವೇನಂತ ಸಂಧಿ ಅಂತ ಕನ್ನಡ ವ್ಯಾಕರಣದಲ್ಲಿ ನಾವಿಲ್ಲಿ ಕರೆಯುವಂಥದ್ದು. ಸೊ ಈ ಸಂಧಿಗಳಲ್ಲಿ ನಾವು ನೋಡಬೇಕಂದ್ರೆ ಅಂದರೆ ಯಾವುದೇ ಒಂದು ಪದನ ತಗೊಂಡು ಅದರಲ್ಲಿ ಸಂಧಿಯನ್ನು ನೋಡಬೇಕಾದ್ರೆ ಎರಡು ಪದಗಳಿರ್ತವೆ. ನಾವು ಸಂಧಿಯನ್ನು ಗುರುತಿಸ್ಬೇಕಾದ್ರೆ ಎರಡು ಪದಗಳಿರ್ತವೆ. ಅವುಗಳನ್ನು ನಾವು ಪೂರ್ವ ಪದ ಮತ್ತು ಉತ್ತರ ಪದ ಅಂತ ಡಿವೈಡ್ ಮಾಡಬೇಕಾಗುತ್ತೆ. ಸೊ ಆ ಪೂರ್ವ ಪದ ಮತ್ತು ಉತ್ತರ ಪದಗಳಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲ ಅಕ್ಷರವನ್ನು ನಾವು ಇಲ್ಲಿ ಸಂಧಿ ಯಾವುದು ಅಂತ ಗುರುತಿಸೋಕೆ ಏನು ಮಾಡಬೇಕು, ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲ ಅಕ್ಷರವನ್ನು ನಾವಿಲ್ಲಿ ನೋಡಬೇಕಾಗುತ್ತೆ. ಅಂದರೆ ಇಲ್ಲಿ ನಾವು ಸಂಧಿ ಅಂದರೆ ಕ್ಲಿಯರ್ ಆಗಿ ಏನು ತಿಳ್ಕೊಳ್ಬೇಕಂದ್ರೆ ಯಾವುದೇ ಎರಡು ಪದಗಳನ್ನು ಅಲ್ಲಿ ಯಾವುದಾದ್ರೂ ಒಂದು ಪದ ಲೋಪ ಆದರೂ, ಯಾವುದೇ ಪದ ಯಾವುದೇ ಅಕ್ಷರ ಲೋಪ ಆದರೂ, ಯಾವುದೇ ಅಕ್ಷರ ಆಗಮ ಆದರೂ ಆ ಪದದ ಅರ್ಥಕ್ಕೆ ಯಾವುದೇ ರೀತಿ ತೊಂದರೆ ಆಗದೆ ಅದು ಒಂದು ಹೊಸ ಪದವಾದರೆ ಅದನ್ನು ನಾವು ಇಲ್ಲಿ ಏನಂತ ಕರಿತೀವಿ, ಸಂಧಿ ಅಂತ ಇಲ್ಲಿ ಕರಿತಕ್ಕಂಥದ್ದು. ಸೊ ಇಲ್ಲಿ ಒಂದು ಉದಾಹರಣೆ ನೋಡಿ, ನಿಮಗೆ ಕ್ಲಿಯರ್ ಆಗುತ್ತೆ. ಉದಾಹರಣೆ ಇಲ್ಲಿ ಹೊಸಗನ್ನಡ ಅನ್ನೋ ಒಂದು ಪದ ಇದೆ. ಈ ಹೊಸಗನ್ನಡ ಪದದಲ್ಲಿ ನೋಡು, ನಾವು ಈ ಪದವನ್ನು ಬಿಡಿಸಿದ್ರೆ ಯಾವ ರೀತಿ ಆಗುತ್ತೆ, ಹೊಸ ಮತ್ತು ಕನ್ನಡ ಅಂದರೆ ಹೊಸ ಪ್ಲಸ್ ಕನ್ನಡ, ಅಂದರೆ ಇಲ್ಲಿ ಹೊಸ ಅನ್ನೋದು ಒಂದು ಪದ ಇದೆ, ಕನ್ನಡ ಒಂದು ಪದ ಇದೆ. ಸೊ ಈ ಎರಡೂ ಪದಗಳು ಸೇರಿ ಒಂದು ಹೊಸಗನ್ನಡ ಅನ್ನೋ ಒಂದು ಪದ, ಹೊಸ ಪದ ಉಚ್ಚಾರವಾಗಿದೆ. ಈ ಪದದಲ್ಲಿ ನೋಡಿ, ಹೊಸಗನ್ನಡ ಪದದಲ್ಲಿ ನಾವು ಹೊಸ ಪ್ಲಸ್ ಕನ್ನಡ ಅಂತ ಡಿವೈಡ್ ಮಾಡಿದ ಮೇಲೆ ಇಲ್ಲಿ ಹೊಸ ಅನ್ನೋ ಒಂದು ಪದ ಪೂರ್ವ ಪದವಾಗುತ್ತೆ, ಕನ್ನಡ ಅನ್ನೋದು ಉತ್ತರ ಪದ ಆಗುತ್ತೆ.
ಅಂದರೆ ಎಡಕ್ಕೆ ಇರೋದು ಪೂರ್ವ ಪದ, ಬಲಕ್ಕೆ ಇರೋದು ಉತ್ತರ ಪದ. ಸೊ ಈ ಪದವನ್ನು ನಾವು ಬಿಡಿಸಿದಾಗ ಹೊಸ ಪ್ಲಸ್ ಕನ್ನಡ ಆಗುತ್ತೆ. ಸೊ ಈ ಪದದಲ್ಲಿ ನಾವು ಏನಂತ ಕರಿತೀವಿ? ಈ ಪದವನ್ನು ಸಂಧಿ ಪದ ಅಂತ ಕರಿತೀವಿ. ಅಂದರೆ ಯಾವುದೇ ಒಂದು ಎರಡು ಪದಗಳು ಸೇರಿ ಒಂದು ಹೊಸ ಪದ ಆದರೆ, ಅಂದರೆ ಯಾವುದೇ ಒಂದು ಈ ರೀತಿ ಎರಡು ಪದ ಸೇರಿ ಹೊಸ ಕನ್ನಡ ಪದ ಆದರೆ ಅದನ್ನು ನಾವು ಬಿಡಿಸೋಕ್ಕೆ ಬರ್ತಾ ಇದ್ರೆ, ಸೊ ಅದನ್ನು ಅಂದರೆ ಡಿವೈಡ್ ಮಾಡೋದಕ್ಕೆ ಬರುವಂಥದ್ದಾದರೆ ಅದನ್ನು ನಾವು ಸಂಧಿ ಅಂತ ಇಲ್ಲಿ ಕರೆಯುವಂಥದ್ದು. ಸೊ ನೆಕ್ಸ್ಟ್ ನೋಡೋಣ. ಇಲ್ಲಿ ನೆಕ್ಸ್ಟು ಸಂಧಿಗಳಲ್ಲಿ ಎರಡು ವಿಧ. ಸಂಧಿಗಳಲ್ಲಿ ಎಷ್ಟು ವಿಧವಿದ್ದಾವೆ? ಎರಡು ವಿಧಗಳಿದ್ದಾವೆ. ಮೊದಲನೇದು ಕನ್ನಡ ಸಂಧಿ, ಎರಡನೇದು ಸಂಸ್ಕೃತ ಸಂಧಿ. ನಾವು ಮೊದಲನೇದಾಗಿ ಸಂಧಿಗಳಲ್ಲಿ ತುಂಬ ಇದ್ದಾವೆ, ತುಂಬ ಸಂಧಿಗಳಿದ್ದಾವೆ. ಬಟ್ ಅದರಲ್ಲಿ ನಾವು ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ ಅಂತ ಆ ಸಂಧಿಗಳನ್ನು ಡಿವೈಡ್ ಮಾಡಿದ್ದೀವಿ. ಈ ವಿಡಿಯೋದಲ್ಲಿ ನಾವು ಕನ್ನಡ ಸಂಧಿಗಳ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಳ್ಳೋಣ. ಅಂದರೆ ಕನ್ನಡ ಸಂಧಿ ಅಂದರೆ ಏನು ಮತ್ತು ಕನ್ನಡ ಸಂಧಿಯಲ್ಲಿ ಯಾವ್ಯಾವ ಸಂಧಿಗಳಿದ್ದಾವೆ, ಎಷ್ಟು ಸಂಧಿಗಳಿದ್ದಾವೆ, ಆ ಸಂಧಿಗಳ ಬಗ್ಗೆ ಪೂರ್ತಿಯಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಿದ್ರೆ ಕನ್ನಡ ಸಂಧಿಗಳು ಯಾವುವು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಮೊದಲಿಗೆ ಕನ್ನಡ ಪದಗಳು ಕೂಡಿ ಆಗುವುದು ಕನ್ನಡ ಸಂಧಿ. ಅಂದರೆ ಯಾವುದೇ ಒಂದು ಎರಡು ಕನ್ನಡ ಪದಗಳು, ಯಾವುದೇ ಎರಡು ಕನ್ನಡ ಪದಗಳು ಕೂಡಿ ಆಗುವ ಸಂಧಿಯನ್ನು ನಾವು ಕನ್ನಡ ಸಂಧಿ ಅಂತ ಇಲ್ಲಿ ಕರಿತೀವಿ. ಇಲ್ಲಿ ನೋಡಿ, ಉದಾಹರಣೆಗೆ ಎಳೆ ಪ್ಲಸ್ ಕರು, ಎಳೆ ಕರು ಅಂದರೆ ಇಲ್ಲಿ ಎರಡು ಪದಗಳು ಕನ್ನಡ ಪದಗಳು. ಸೊ ಈ ಎರಡು ಪದಗಳು ಸೇರಿ ಒಂದು ಪದ ಆಗಿದೆ. ಸೊ ಅದನ್ನು ನಾವು ಕನ್ನಡ ಸಂಧಿ ಅಂತ ಇಲ್ಲಿ ಕರಿತೀವಿ. ಇಲ್ಲಿ ಎರಡು ಕನ್ನಡ ಪದಗಳು ಸೇರಿ ಏನಾಗಿದೆ? ಸಂಧಿಯಾಗಿದೆ. ಸೊ ಇದನ್ನು ನಾವು ಕನ್ನಡ ಸಂಧಿ ಅಂತ ಕರಿತೀವಿ. ಒಂದು ಕನ್ನಡ ಪದ ಇನ್ನೊಂದು ಸಂಸ್ಕೃತ ಪದ ಕೂಡಿ ಸಂಧಿಯಾದರೂ ಕನ್ನಡ ಸಂಧಿಯಾಗಬಹುದು. ಅಂದರೆ ಎರಡೂ ಪದಗಳು ಕನ್ನಡದಲ್ಲಿ ಇದ್ರೂ ಕೂಡ ಕನ್ನಡ ಸಂಧಿ ಆಗುತ್ತೆ, ಅಥವಾ ಒಂದು ಪದ ಕನ್ನಡ ಅಥವಾ ಇನ್ನೊಂದು ಪದ ಸಂಸ್ಕೃತ ಇದ್ರೂ ಕೂಡ ಅಲ್ಲಿ ಏನಾಗುತ್ತೆ? ಕನ್ನಡ ಸಂಧಿ ಆಗುತ್ತೆ. ಬಟ್ ಎರಡು ಸಂಸ್ಕೃತ ಪದ ಇದ್ದರೆ ಅಲ್ಲಿ ಅದು ಕನ್ನಡ ಸಂಧಿ ಆಗೋದಿಲ್ಲ, ಅದು ಸಂಸ್ಕೃತ ಸಂಧಿ ಆಗುವಂಥದ್ದು. ಸೊ ಹಾಗಿದ್ರೆ ನೋಡಿ, ಕನ್ನಡ ಸಂಧಿಗಳು ಯಾವ್ಯಾವು ಅದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ನೋಡಿ, ಇಲ್ಲಿ ಲೋಪಾಗಮಾದೇಶ ಎಂದು ಕನ್ನಡದ ಮೂರು ಸಂಧಿಗಳು. ಅಂದರೆ ಕನ್ನಡದಲ್ಲಿ ಒಟ್ಟು ಮೂರು ಸಂಧಿಗಳಿವೆ. ಅಂದರೆ ಈ ಮೂರು ಸಂಧಿಗಳನ್ನು ನಾವು ಕನ್ನಡ ಸಂಧಿಗಳಂತ ಹೇಳ್ತೀವಿ. ಸೊ ಈ ಸಂಧಿಗಳನ್ನು ನಾವು ನೋಡಿ, ಇಲ್ಲಿ ಇದು ಒಂದು ಟ್ರಿಕ್ ಅಂತಲೇ ತಿಳ್ಕೊಬೋದು. ಲೋಪಾಗಮದೇಶ ಅಂದರೆ ಇಲ್ಲಿ ಲೋಪ ಸಂಧಿ ಒಂದಿದೆ, ಆಗಮ ಸಂಧಿ ಒಂದಿದೆ, ಆದೇಶ ಸಂಧಿ ಒಂದಿದೆ, ಮೂರು ಸಂಧಿಗಳಿದ್ದಾವೆ. ನಿಮಗೆ ಈ ಮೂರು ನೆನ್ಪಿಟ್ಕೊಳ್ಳೋಕೆ ಇದಾಗ್ತಲ್ಲ ಅಂದರೆ ನೀವು ಲೋಪಾಗಮಾದೇಶ ಅಂತ ನೆನ್ಪಿಟ್ಕೋಬೋದು. ಇದರಲ್ಲಿ ಲೋಪನೂ ಬಂದಿದೆ, ಆಗಮನೂ ಬಂದಿದೆ, ಆದೇಶನೂ ಬಂದಿದೆ. ಸೊ ಲೋಪಾಗಮಾದೇಶ ಅಂತ ನೀವು ನೆನ್ಪಿಟ್ಕೊಂಡ್ಬಿಟ್ರೆ ಕನ್ನಡ ಸಂಧಿಗಳು ಮೂರು, ಈ ಮೂರು ಸಂಧಿಗಳನ್ನು ಈ ರೀತಿಯಾಗಿ ನೆನ್ಪಿಟ್ಕೋಬೋದು. ಅಂದರೆ ಕನ್ನಡ ಸಂಧಿಗಳಲ್ಲಿ ಮೂರು ಸಂಧಿಗಳಿವೆ, ಲೋಪ ಸಂಧಿ, ಆಗಮ ಸಂಧಿ ಮತ್ತು ಆದೇಶ ಸಂಧಿ. ಹಾಗಿದ್ರೆ ಈ ಸಂಧಿಗಳನ್ನು ನಾವು ಯಾವ ರೀತಿ ಗುರುತಿಸಬೇಕು ಅಂದರೆ ಯಾವುದೇ ಒಂದು ಪದ ತಗೊಂಡಾಗ ಇದು ಲೋಪ ಸಂಧಿನ, ಆಗಮ ಸಂಧಿನ, ಆದೇಶ ಸಂಧಿನ ಅಂತ ಯಾವ ರೀತಿ ಗುರುತಿಸ್ಬೇಕು ಅಂತ ನೋಡೋಣ ಬನ್ನಿ ಡೀಟೇಲ್ ಆಗೋದ್ರ ಬಗ್ಗೆ. ಮೊದಲಿಗೆ ನಾವು ಲೋಪಸಂಧಿ ಅಂದ್ರೆ ಏನು, ಲೋಪಸಂಧಿಗಳನ್ನು ಯಾವ ರೀತಿ ಗುರುತಿಸೋದು ಅಂತ ನೋಡೋಣ.
ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯಲ್ಲಿರುವ ಸ್ವರವು ಸಂಧಿ ಪದದಲ್ಲಿ ಲೋಪವಾಗುವುದು. ಇದರಿಂದ ಮೂಲ ಅರ್ಥ ಬಾಧೆ ಬಾರದಿದ್ದಲ್ಲಿ ಲೋಪಸಂಧಿಯಾಗುತ್ತದೆ. ಅಂದರೆ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ, ಸಂಧಿಯಲ್ಲಿ ಎರಡು ಪದ ಇರ್ತವೆ, ಪೂರ್ವ ಪದ ಮತ್ತು ಉತ್ತರ ಪದ. ಅದರಲ್ಲಿ ಪೂರ್ವ ಪದದಲ್ಲಿ ಕೊನೆಯಲ್ಲಿರುವ ಸ್ವರ ಸಂಧಿಯಲ್ಲಿ ಲೋಪವಾದರೆ, ಅಂದರೆ ಒಂದು ಸಂಧಿ ಅಂತ ತಗೊಂಡಾಗ ಅದರಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದ ಇರುತ್ತೆ. ಆ ಪೂರ್ವ ಪದ ಏನಿರುತ್ತೆ ಅದರ ಕೊನೆಯಲ್ಲಿರುವ ಸ್ವರ ಲೋಪ ಆಗುತ್ತೆ ಇಲ್ಲಿ. ಅಂದರೆ ಕೊನೆಯಲ್ಲಿರುವಂಥ ಸ್ವರ ಏನಾಗುತ್ತೆ, ಕಾಣೆಯಾಗುತ್ತೆ. ಸ್ವರ ಏನಾಗುತ್ತೆ, ಕೊನೆಯಲ್ಲಿರುವಂಥ ಸ್ವರ ಲೋಪವಾಗುತ್ತೆ. ಸೊ ಆವಾಗ ನಾವು ಇದನ್ನು ಏನಂತೀವಿ, ಲೋಪಸಂಧಿ ಆಗುತ್ತೆ. ಸೊ ಆದರೆ ಇಲ್ಲಿ ನಿಮ್ಗೆ ಒಂದು ಏನು ನೆನ್ಪಿಟ್ಕೋಬೇಕು, ಪೂರ್ವ ಪದದಲ್ಲಿರುವ ಕೊನೆ ಅಕ್ಷರ ಲೋಪವಾದರೂ ಕೂಡ ಇಲ್ಲಿ ಮೂಲ ಅರ್ಥಕ್ಕೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಅಂದರೆ ನಾವು ಮೊದಲೇ ಏನು ಅರ್ಥ ನೋಡ್ತೀವಿ, ಸೊ ಆ ಸಂಧಿ ಆ ಸ್ವರ ಲೋಪ ಆದರೂ ಕೂಡ ನಾವಲ್ಲಿ ಮೂಲ ಅರ್ಥ ಸೇಮ್ ಆಗೇ ಇರಬೇಕು. ಅಂದರೆ ಮೊದಲು ನಮಗೆ ಯಾವ ರೀತಿ ಅರ್ಥ ಕೊಡ್ತಿತ್ತು ಆ ಪದ, ಅದೇ ರೀತಿ ಅರ್ಥವನ್ನು ಕೊಡೋದಾದರೆ ನಾವು ಅದಕ್ಕೆ ಏನಂತೀವಿ, ಲೋಪಸಂಧಿ ಅಂತ ಕರಿತೀವಿ. ಈ ಲೋಪಸಂಧಿ ಅಂದರೆ ಈಸಿಯಾಗಿ ನೆನ್ಪಿಟ್ಕೊಳ್ಬೋದು. ಯಾವುದೇ ಒಂದು ಪದದಲ್ಲಿ ಪೂರ್ವ ಪದದಲ್ಲಿ ಅಂದರೆ ಯಾವುದೇ ಒಂದು ಪದವನ್ನು ನಾವು ಸಂಧಿ ಆಗೋಕ್ಕೆ ಬಿಡಿಸಿದಾಗ ಪೂರ್ವ ಪದದಲ್ಲಿ ಕೊನೆಯ ಅಕ್ಷರ ಸ್ವರ ಲೋಪವಾದರೆ ನಾವು ಅದನ್ನು ಲೋಪಸಂಧಿ ಅಂತ ಇಲ್ಲಿ ಕರೆಯುವಂಥದ್ದು. ಸೊ ಉದಾಹರಣೆ ನೋಡೋಣ ಬನ್ನಿ. ಸೊ ಇಲ್ಲಿ ನೋಡಿ, ಮೊದಲನೇ ಉದಾಹರಣೆ ನೋಡಿ, ಇಲ್ಲಿ ನೀರಿಲ್ಲ ಅನ್ನೋದು ಒಂದು ಪದ ಆಗಿದೆ. ಸೊ ಈ ಪದನ ನಾವು ಸಂಧಿಯಾಗಿ ಮಾಡಬೇಕಾದ್ರೆ ಮೊದಲು ಈ ಪದನ ಬಿಡಿಸೋದನ್ನು ಕಲಿಬೇಕು. ಮೊದಲು ನೀವು ಸಂಧಿಯನ್ನು ಗುರುತಿಸ್ಬೇಕಾದ್ರೆ ಪದಗಳನ್ನು ಬಿಡಿಸೋದಕ್ಕೆ ನಿಮಗೆ ಬರಬೇಕು. ಅಂದರೆ ಪದಗಳನ್ನು ಡಿವೈಡ್ ಮಾಡಬೇಕೆ, ಅದರಲ್ಲಿರುವ ಎರಡು ಪದಗಳನ್ನು ಡಿವೈಡ್ ಮಾಡೋದಕ್ಕೆ ಮೊದಲು ನಿಮ್ಗೆ ಬಂದರೆ ನಿಮಗೆ ಸಂಧಿ ಅಂತ ಗುರುತಿಸೋದಕ್ಕೆ, ಸಂಧಿ ಯಾವ ಸಂಧಿ ಅಂತ ಗುರುತಿಸೋದು ಈಸಿ ಆಗುತ್ತೆ. ಸೊ ಇಲ್ಲಿ ನೋಡಿ, ನಾವು ನೀರಿಲ್ಲ ಪದವನ್ನು ಬಿಡಿಸಿ ಬರೆದರೆ ಅಲ್ಲಿ ಏನು ಯಾವ ರೀತಿ ಬರಿಬೇಕಾಗುತ್ತೆ, ನೀರು ಪ್ಲಸ್ ಇಲ್ಲ ಅಂತ ನಾವಿಲ್ಲಿ ಬರಿಬೇಕಾಗುತ್ತೆ. ಇಲ್ಲಿ ನಾವು ನೀರು ಪ್ಲಸ್ ಇಲ್ಲ ಅಂತ ಬರೆದಾಗ ಇಲ್ಲಿ ನೀರು ರು ಅನ್ನೋ ಪದದಲ್ಲಿ ಊ ಇದೆ. ಸೊ ಆ ಊ ಏನಾಗಿದೆ ಇಲ್ಲಿ ಲೋಪವಾಗಿದೆ. ಅಂದರೆ ಇಲ್ಲಿ ನೀರು ಪದದಲ್ಲಿ ಊ ಇದೆ, ಸೊ ಆ ಊ ಲೋಪವಾಗಿದೆ. ಇಲ್ಲಿ ನೋಡಿ, ಕೊನೆಯಲ್ಲಿ ಇದು ಪದ ಯಾವ ರೀತಿ ನೀರಿಲ್ಲ ಅಂತ ಆಗ್ತಾ ಇದೆ. ಅಂದರೆ ನೀರಿಲ್ಲ, ನೀರಿಲ್ಲ ಅಂದರೆ ಇಲ್ಲಿ ಈ ಏನಾಗಿದೆ, ರ ಜೊತೆ ಕೂಡ್ಕೊಂಡಿದೆ. ಊ ಅನ್ನೋ ಪದ ಏನಾಗಿದೆ ಇಲ್ಲಿ ನೀರು, ಊ ಅನ್ನೋ ಪದ ಸ್ವರ ಏನಾಗಿದೆ ಇಲ್ಲಿ ಲೋಪವಾಗಿದೆ. ಸೊ ಇದನ್ನು ನಾವು ಊಕಾರ ಲೋಪ ಆಗಿದೆ. ಸೊ ಇದನ್ನು ಲೋಪಸಂಧಿ ಅಂತ ಇಲ್ಲಿ ಕರೆಯುವಂಥದ್ದು. ಸೊ ಇಲ್ಲಿ ನಾವು ಲೋಪಸಂಧಿಯಲ್ಲಿ ಯಾವುದೇ ಪದ ತಗೊಂಡಾಗ ಅಲ್ಲಿ ಸ್ವರ ಮಾತ್ರ ಲೋಪ ಆಗುವಂಥದ್ದು. ಇಲ್ಲಿ ವ್ಯಂಜನನೇ ಪೂರ್ತಿಯಾಗಿ ಲೋಪ ಆಗಲ್ಲ, ಸ್ವರ ಮಾತ್ರ, ಅಂದರೆ ಕೊನೆಯಲ್ಲಿರುವ ಪೂರ್ವ ಪದದಲ್ಲಿ ಕೊನೆಯಲ್ಲಿರುವ ಸ್ವರ ಮಾತ್ರ ಲೋಪ ಆಗಿರುವಂಥದ್ದು. ಸೊ ಇಲ್ಲಿ ನೋಡಿ, ನೀರಿಲ್ಲ ಪದದಲ್ಲಿ ನೀರು ಪ್ಲಸ್ ಇಲ್ಲ ಅಂತ ನಾವು ತಗೊಂಡಾಗ ನೀರು ಪೂರ್ವ ಪದ ನೀರು ಆಗುತ್ತೆ. ಸೊ ಅಲ್ಲಿ ಊಕಾರ ಏನಾಗಿದೆ, ಊ ಅನ್ನೋ ಪದ ಸ್ವರ ಏನಾಗಿದೆ, ಲೋಪ ಆಗಿದೆ. ಸೊ ಇದನ್ನು ನಾವು ಲೋಪಸಂಧಿ ಅಂತ ಕರಿತೀವಿ. ಇಲ್ಲಿ ಎರಡನೇ ಉದಾಹರಣೆ ನೋಡಿ, ಅವನೂರು. ಇದನ್ನು ನಾವು ಬಿಡಿಸಿದಾಗ ಯಾವ ರೀತಿ ಆಗುತ್ತೆ, ಅವನ ಪ್ಲಸ್ ಊರು ಆಗುತ್ತೆ ಇಲ್ಲಿ. ಅಂದರೆ ನಾವು ಇಲ್ಲಿ ಅವನೂರು ಅನ್ನೋ ಒಂದು ಶಬ್ದನ ಬಿಡಿಸಿದ್ರೆ ಅವನ ಪ್ಲಸ್ ಊರು ಆಗುತ್ತೆ ಇಲ್ಲಿ. ಇಲ್ಲಿ ಪೂರ್ವ ಪದ ನೋಡಿ, ಪೂರ್ವ ಪದ ಯಾವುದಾಗುತ್ತೆ? ಅವನ ಆಗುತ್ತೆ, ಉತ್ತರ ಪದ ಊರು ಆಗುತ್ತೆ. ಸೊ ಇಲ್ಲಿ ಪೂರ್ವ ಪದದಲ್ಲಿ ಕೊನೆಯ ಅಕ್ಷರ ನ ಇದೆ. ಈ ನ ಅಲ್ಲಿ ಅ ಅನ್ನೋ ಒಂದು ಸ್ವರ ಇದೆ. ಸೊ ಆ ಅ ಅನ್ನೋ ಸ್ವರ ಇಲ್ಲಿ ಏನಾಗಿದೆ? ಲೋಪ ಆಗಿದೆ. ಅಂದರೆ ಅವನೂರು ಪದದಲ್ಲಿ ಅವನ ದಲ್ಲಿರುವಂಥ ನದಲ್ಲಿರುವಂಥ ಅ ಅನ್ನೋ ಪದ ಏನಾಗಿದೆ ಇಲ್ಲಿ? ಅಂದರೆ ಸ್ವರ ಏನಾಗಿದೆ ಇಲ್ಲಿ? ಲೋಪ ಆಗಿದೆ. ಅದು ಮುಂದೆ ಕೂಡ್ಕೊಂಡು ಅವನೂರು ಅಂದರೆ ಉ ಅನ್ನೋ ಸ್ವರ, ಉತ್ತರ ಪದದಲ್ಲಿರುವ ಉ ಅನ್ನೋ ಸ್ವರ ಇದ್ರ ಜೊತೆಗೆ ನ ಜೊತೆಗೆ ಕೂಡ್ಕೊಂಡು ಅವನೂರು ಆಗಿದೆ. ಸೊ ಇಲ್ಲಿ ಅ ಅನ್ನೋ ಪದ ಅಂದರೆ ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರದಲ್ಲಿರುವ ಅ ಅನ್ನೋ ಸ್ವರ ಏನಾಗಿದೆ ಇಲ್ಲಿ? ಲೋಪ ಆಗಿದೆ. ಸೊ ಅದಕ್ಕೆ ಇದನ್ನು ನಾವೇನಂತ ಕರಿತೀವಿ? ಲೋಪ ಸಂಧಿ ಅಂತ ಇದನ್ನು ಕರೆಯುವಂಥದ್ದು. ಇಲ್ಲಿ ನೆಕ್ಸ್ಟ್ ಉದಾಹರಣೆ ನೋಡಿ, ಬೇರೊಬ್ಬ. ಇಲ್ಲಿ ನೋಡಿ, ಬೇರೆ ಪ್ಲಸ್ ಒಬ್ಬ ಅಂತ ನಾವಿಲ್ಲಿ ಬಿಡಿಸ್ಬೇಕಾಗುತ್ತೆ. ಬೇರೊಬ್ಬ ಅನ್ನೋ ಒಂದು ಪದನ ನಾವು ಬೇರೆ ಪ್ಲಸ್ ಒಬ್ಬ ಅಂತ ಇಲ್ಲಿ ಬಿಡಿಸ್ಬೇಕಾಗುತ್ತೆ. ಇಲ್ಲಿ ಪೂರ್ವ ಪದ ಯಾವುದು? ಬೇರೆ. ಉತ್ತರ ಪದ ಯಾವುದು? ಒಬ್ಬ. ಇಲ್ಲಿ ಪೂರ್ವ ಪದದಲ್ಲಿ ಯಾವ ಅಕ್ಷರ ನೋಡಬೇಕು? ಕೊನೆಯ ಅಕ್ಷರನ ನಾವು ನೋಡಬೇಕು. ಪೂರ್ವ ಪದದಲ್ಲಿ ಕೊನೆಯ ಅಕ್ಷರ ಯಾವುದು? ಬೇರೆ, ರೇ ಆಗುತ್ತೆ ಇಲ್ಲಿ. ಅದರಲ್ಲಿ ಸ್ವರ ಯಾವುದಿದೆ? ರೇ ಅಲ್ಲಿ ಎ ಅನ್ನೋ ಒಂದು ಸ್ವರ ಇದೆ. ಸೊ ನಾವು ಆ ಪದವನ್ನು ಬೇರೊಬ್ಬ ಅಂತ ಕೂಡಿಸಿ ಬರೆದಾಗ ಇಲ್ಲಿ ಎ ಅನ್ನೋ ಒಂದು ಸ್ವರ ಅಲ್ಲಿ ಪೂರ್ವ ಪದದಲ್ಲಿರೋ ಸ್ವರ ಏನಾಗಿದೆ? ಕಾಣೆಯಾಗಿದೆ. ಕೊನೆಯಲ್ಲಿರುವಂಥ ಎ ಅನ್ನೋ ಸ್ವರ ಇಲ್ಲಿ ಕಾಣೆಯಾಗಿದೆ. ಸೊ ಅದಕ್ಕಾಗಿ ಈ ಬೇರೊಬ್ಬ ಅನ್ನೋ ಪದನ ಏಕಾರ ಲೋಪ, ಅಂದರೆ ಇಲ್ಲಿ ಏಕಾರ ಅನ್ನೋದು ಎ ಅನ್ನೋದು ಲೋಪ ಆಗಿದೆ. ಸೊ ಇದನ್ನು ನಾವೇನಂತ ಕರಿತೀವಿ? ಲೋಪಸಂಧಿ ಅಂತ ಕರೆಯುವಂಥದ್ದು. ಇಲ್ಲಿ ಲೋಪಸಂಧಿ ಅಂದರೆ ನಿಮ್ಗೆ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಲೋಪಸಂಧಿ ಅಂದರೆ ಈಸಿಯಾಗಿ ತಿಳ್ಕೊಬೋದು. ಪೂರ್ವ ಪದದಲ್ಲಿ ನೀವು ಮೊದಲು ಸಂಧಿಯನ್ನು ಬಿಡಿಸಬೇಕು. ಬಿಡಿಸಿದಾಗ ಪೂರ್ವ ಪದ ಉತ್ತರ ಪದ ಅನ್ನಾಗಿ ಬಿಡಿಸಬೇಕು. ಪೂರ್ವ ಪದದಲ್ಲಿ ಯಾವುದೇ ಕೊನೆಯ ಅಕ್ಷರ ಅಂದರೆ ಪೂರ್ವ ಪದದಲ್ಲಿ ಕೊನೆಯ ಅಕ್ಷರದಲ್ಲಿ ಇರುವ ಸ್ವರ ಏನಾಗುತ್ತೆ? ಲೋಪ ಆಗುತ್ತೆ, ಅಂದರೆ ಸ್ವರ ಕಾಣೆಯಾಗುತ್ತೆ. ಪೂರ್ವ ಅಕ್ಷರದಲ್ಲಿರುವ ಕೊನೆಯ ಸ್ವರ, ವ್ಯಂಜನ ಕಾಣೆಯಾಗಲ್ಲ, ಸ್ವರ ಮಾತ್ರ. ಅಂದರೆ ಅದು ವ್ಯಂಜನದೊಂದಿಗೆ ಕೂಡ್ಕೊಂಡಿದ್ರು ಕೂಡ ಅದು ಕಾಣೆಯಾಗುತ್ತೆ, ಅಥವಾ ಅದು ಓನ್ಲಿ ಸ್ವರನೇ ಆಗಿದ್ರೂ ಅದು ಸ್ವರ ಲೋಪ ಆಗುತ್ತೆ. ಸೊ ಅದನ್ನು ನಾವಿಲ್ಲಿ ಏನಂತ ಕರಿತೀವಿ? ಲೋಪ ಸಂಧಿ ಅಂತ ಕರೆಯುವಂಥದ್ದು. ನೆಕ್ಸ್ಟ್ ಆಗಮ ಸಂಧಿ ಅಂದರೆ ನೋಡೋಣ. ಇಲ್ಲಿ ನೆಕ್ಸ್ಟ್ ನೋಡಿ ಆಗಮ ಸಂಧಿ. ಇಲ್ಲಿ ನಿಮಗೆ ಹೆಸರಲ್ಲೇ ಇದೆ ಆಗಮ ಸಂಧಿ ಅಂದರೆ ಆಗಮವಾಗುತ್ತೆ, ಯಾವುದೇ ಒಂದು ಪದ ಆಗಮವಾಗುತ್ತೆ. ನಿಮಗೆ ಲೋಪ ಅನ್ನೋ ಹೆಸರಲ್ಲೇ ಗೊತ್ತಾಗ್ತಾ ಇತ್ತು, ಲೋಪವಾಗುತ್ತೆ ಅಕ್ಷರ. ಇಲ್ಲಿ ಆಗಮ ಅನ್ನೋ ಒಂದು ಹೆಸರಲ್ಲೇ ಗೊತ್ತಾಗ್ತದೆ, ಅಕ್ಷರ ಆಗಮವಾಗುತ್ತೆ. ನೋಡಿ, ಪೂರ್ವ ಪದ ಪ್ಲಸ್ ಉತ್ತರ ಪದಗಳಲ್ಲಿಯ ಎಲ್ಲ ಅಕ್ಷರಗಳು ಸಂಧಿ ಪದದಲ್ಲಿ ಇದ್ದು ಹೊಸದಾಗಿ ಒಂದು ಅಕ್ಷರ ಸಂಧಿ ಪದದಲ್ಲಿ ಬಂದಿದ್ದರೆ ಅದನ್ನು ಆಗಮ ಸಂಧಿ ಅಂತ ಕರಿತೀವಿ. ಯಾವುದೇ ಒಂದು ಪದವನ್ನು ಕೂಡಿಸಿ ಬರೆದಾಗ, ಅಂದರೆ ಉತ್ತರ ಪದ ಮತ್ತು ಪೂರ್ವ ಪದ ಮತ್ತು ಉತ್ತರ ಪದವನ್ನು ಕೂಡಿಸಿ ಬರೆದಾಗ ಅಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದಗಳಲ್ಲಿರುವ ಎಲ್ಲ ಅಕ್ಷರಗಳು ಇದ್ದು ಜೊತೆಗೆ ಬೇರೊಂದು ಅಕ್ಷರ ಹೊರಗಡೆಯಿಂದ ಬಂದಿದ್ರೆ, ಸೇರ್ಕೊಂಡಿದ್ರೆ, ಹೊಸದಾಗಿ ಸೇರ್ಕೊಂಡಿದ್ರೆ ನಾವು ಅದನ್ನು ಏನಂತೀವಿ? ಆಗಮ ಸಂಧಿ ಅಂತ ಕರಿತೀವಿ. ಇಲ್ಲಿ ಏನು ತಿಳ್ಕೊಬೇಕಂದ್ರೆ ಯಾವುದೇ ಒಂದು ಸಂಧಿಯಲ್ಲಿ ಹೊಸದಾಗಿ ಹೊಸ ಅಕ್ಷರ ಅಂದರೆ ನಾವು ಬಿಡಿಸಿ ಬರೆದ ಮೇಲೆ ಮತ್ತು ಕೂಡಿಸಿ ಬರೆದ ಮೇಲೆ ಹೊಸ ಅಕ್ಷರ ಅದರಲ್ಲಿ ಬಂದು ಸೇರಿಕೊಂಡಿದ್ರೆ ಸೊ ಅದನ್ನು ನಾವು ಆಗಮ ಸಂಧಿ ಅಂತ ಇಲ್ಲಿ ಕರೆಯುವಂಥದ್ದು. ಇಲ್ಲಿ ಉದಾಹರಣೆ ನೋಡಿ, ಮನೆ ಪ್ಲಸ್ ಅನ್ನು ಮನೆಯನ್ನು. ಇಲ್ಲಿ ನೋಡಿ, ಮನೆ ಒಂದು ಪೂರ್ವ ಪದ, ಅನ್ನು ಅನ್ನೋದು ಉತ್ತರ ಪದ. ಸೊ ಇಲ್ಲಿ ಮನೆ ಪ್ಲಸ್ ಅನ್ನು ಅಂತ ನಾವು ಪೂರ್ವ ಪದ ಮತ್ತು ಉತ್ತರ ಪದವನ್ನು ನೋಡ್ತಾ ಇದ್ದೀವಿ. ಇದನ್ನು ನಾವು ಕೂಡಿಸಿ ಬರೆದಾಗ ಮನೆಯನ್ನು ಅಂತ ಇಲ್ಲಿ ಆಗಿದೆ. ಸೊ ಇಲ್ಲಿ ನೀವು ನೋಡ್ಬೋದು ಮನೆಯನ್ನು, ಇಲ್ಲಿ ಯ ಅನ್ನೋ ಒಂದು ವ್ಯಂಜನ ಬಂದಿದೆ. ನಿಮಗೆ ಗೊತ್ತಾಗ್ತಾ ಇರ್ಬೋದು, ನೋಡ್ತಾ ಇರ್ಬೋದು, ಯ ಅನ್ನೋ ಒಂದು ವ್ಯಂಜನ ಬಂದಿದೆ. ಸೊ ಈ ವ್ಯಂಜನ ನಾವು ಬಿಡಿಸಿ ಬರೆದಾಗ ಇಲ್ಲಿ ಇರಲಿಲ್ಲ. ಅಂದರೆ ಮನೆ ಪ್ಲಸ್ ಅನ್ನು ಅಂತ ನಾವು ಬಿಡಿಸಿದಾಗ ಇಲ್ಲಿ ವ್ಯಂಜನ ಇರಲಿಲ್ಲ. ಸೊ ಇಲ್ಲಿ ಯ ಅನ್ನೋ ಒಂದು ವ್ಯಂಜನ ಆಗಮವಾಗಿದೆ. ಅಂದರೆ ಈ ಪದ ಯ ಅನ್ನೋ ಪದ ಏನು ಹೊಸದಾಗಿ ಬಂದಿದೆ. ಸೊ ಅದಕ್ಕೆ ನಾವು ಇದನ್ನು ಏನಂತ ಕರಿತೀವಿ? ಆದೇಶ ಸಂಧಿ ಅಂತ ಕರಿತೀವಿ. ಅಂದರೆ ಯಾವುದೇ ಒಂದು ಪದಕ್ಕೆ ಹೊಸದಾಗಿ ಒಂದು ಅಕ್ಷರ ಎಂಟ್ರಿ ಕೊಟ್ಟರೆ ಅದನ್ನು ನಾವು ಆಗಮ ಸಂಧಿ ಅಂತ ಇಲ್ಲಿ ಕರೆಯುವಂಥದ್ದು. ಆಗಮ ಸಂಧಿಯಲ್ಲಿ ಒಂದು ಇಂಪಾರ್ಟೆಂಟ್ ಏನು ಅಂತಂದರೆ, ಆಗಮ ಸಂಧಿಯಲ್ಲಿ ಯಾವಾಗಲೂ ಹೆಚ್ಚಾಗಿ ಯ ಗ ವ ಅಕ್ಷರಗಳು ಆಗಮವಾಗಿ ಬರ್ತವೆ. ಅಂದರೆ ಯ ಗ ವ ಈ ಅಕ್ಷರಗಳು ಜಾಸ್ತಿಯಾಗಿ ಆಗಮವಾಗಿ ಬರುತ್ತವೆ. ಅಂದರೆ ಯಕಾರಾಗಮ, ಗಕಾರಾಗಮ, ವಕಾರಾಗಮ ಅಂತ ಇಲ್ಲಿ ನಾವು ಕರಿತೀವಿ. ಅಂದರೆ ಯ ಆಗಮ ಆಗುತ್ತೆ, ಇಲ್ಲ ವ ಆಗಮ ಆಗುತ್ತೆ, ಇಲ್ಲ ಗ ಆಗಮನ ಆಗುತ್ತೆ. ಅಂದರೆ ಹೆಚ್ಚಾನು ಹೆಚ್ಚು ಈ ಪದಗಳೇ ಆಗಮವಾಗಿ ಬರುವಂಥದ್ದು. ಸೊ ಈ ಪದಗಳು ಆಗಮವಾಗಿ ಬಂದಾಗ ಅದನ್ನು ಆಗಮ ಸಂಧಿ ಅಂತ ನೀವು ಕರೆಯುವಂಥದ್ದು. ಹಾಗಿದ್ರೆ ನೆಕ್ಸ್ಟ್ ಆದೇಶ ಸಂಧಿಯನ್ನು ಯಾವ ರೀತಿ ಗುರುತಿಸೋದು ಅಂತ ನೋಡೋಣ. ಇಲ್ಲಿವರೆಗೂ ನಾವು ಲೋಪ ಸಂಧಿ ಅಂದ್ರೇನು, ಆಗಮ ಸಂಧಿ ಅಂದ್ರೇನು ನೋಡಿದ್ವಿ. ಲೋಪ ಸಂಧಿ ಅಂದರೆ ಲೋಪವಾಗೋದು, ಆಗಮ ಸಂಧಿ ಅಂದರೆ ಆಗಮ. ಅಂದರೆ ಲೋಪ ಸಂಧಿ ಅಂದರೆ ಯಾವುದೇ ಒಂದು ಅಕ್ಷರ ಅಲ್ಲಿಂದ ಹೋಗೋದು, ಅಂದರೆ ಕಳೆದು ಹೋಗೋದು. ಆಗಮ ಸಂಧಿ ಅಂದರೆ ಯಾವುದೋ ಒಂದು ಹೊಸದಾಗಿ ಅಕ್ಷರ ಇಲ್ಲಿ ಬಂದು ಸೇರೋದು. ಈ ರೀತಿ ಲೋಪ ಸಂಧಿ, ಆಗಮ ಸಂಧಿ ನೋಡಿದ್ವಿ. ಇಲ್ಲಿ ಆದೇಶ ಸಂಧಿ ಅಂದ್ರೆ ಏನು ಅಂತ ನೆಕ್ಸ್ಟ್ ನೋಡೋಣ. ಇಲ್ಲಿ ನೋಡಿ, ಆದೇಶ ಸಂಧಿ ಉತ್ತರ ಪದದ ಆದಿಯಲ್ಲಿಯ ಒಂದು ವ್ಯಂಜನವು ಸಂಧಿ ಪದದಲ್ಲಿ ಲೋಪವಾಗಿ ಆ ಸ್ಥಳದಲ್ಲಿ ಹೊಸದಾಗಿ ಮತ್ತೊಂದು ವ್ಯಂಜನವು ಆಗಮವಾಗಿ ಬಂದರೆ ಅದನ್ನು ನಾವು ಆದೇಶ ಸಂಧಿ ಅಂತ ಇಲ್ಲಿ ಕರೆಯುವಂಥದ್ದು. ಅಂದರೆ ಇಲ್ಲಿ ಆದೇಶ ಸಂಧಿಯಲ್ಲಿ ಒಂದು ಅಕ್ಷರ ಲೋಪವಾಗಿ ಮತ್ತೊಂದು ಅಕ್ಷರ ಎಂಟ್ರಿ ಕೊಡುವಂಥದ್ದು. ಅಂದರೆ ಒಂದು ಅಕ್ಷರ ಲೋಪನೂ ಆಗುತ್ತೆ, ಮತ್ತೊಂದು ಅಕ್ಷರ ಹೊಸದಾಗಿ ಆಗಮನೂ ಆಗುತ್ತೆ. ಸೊ ಅದನ್ನು ನಾವು ಆದೇಶ ಅಂತ ಇಲ್ಲಿ ಕರೆಯುವಂಥದ್ದು. ಸೊ ನೋಡಿ, ಇಲ್ಲಿ ಆದೇಶ ಸಂಧಿಯಲ್ಲಿ ಯಾವ ರೀತಿ ಅಂದರೆ ಉತ್ತರ ಪದದ, ಅಂದರೆ ನಾವು ಪೂರ್ವ ಪದ ಮತ್ತು ಉತ್ತರ ಪದ ಅಂತ ಡಿವೈಡ್ ಮಾಡಿದಾಗ ಉತ್ತರ ಪದದ ಮೊದಲ ಇರುವಂಥ ಅಕ್ಷರ, ಅಂದರೆ ಆದಿ ಅಂದರೆ ಮೊದಲ ಅಕ್ಷರ, ಉತ್ತರ ಪದದ ಮೊದಲ ಅಕ್ಷರ ಆ ಲೋಪವಾಗಿ ಅಲ್ಲಿ ಮತ್ತೊಂದು ಅಕ್ಷರ ಹೊಸದಾಗಿ ಬರೋದನ್ನು ನಾವಿಲ್ಲಿ ಏನಂತ ಕರಿತೀವಿ? ಆದೇಶ ಸಂಧಿ ಅಂತ ಕರಿತೀವಿ. ಅಂದರೆ ಆದೇಶ ಸಂಧಿಯಲ್ಲಿ ಒಂದು ಅಕ್ಷರ ಲೋಪನೂ ಆಗುತ್ತೆ, ಮತ್ತೊಂದು ಅಕ್ಷರ ಆಗಮನೂ ಆಗುತ್ತೆ. ಒಂದು ಅಕ್ಷರ ಹೋಗುತ್ತೆ, ಮತ್ತೊಂದು ಅಕ್ಷರ ಬರುತ್ತೆ. ಅದು ಯಾವ ಜಾಗದಲ್ಲಿ? ಉತ್ತರ ಪದದ ಆದಿಯಲ್ಲಿ, ಅಂದರೆ ಉತ್ತರ ಪದದ ಮೊದಲನೇ ಅಕ್ಷರ ಹೋಗುತ್ತೆ ಮತ್ತು ಅಲ್ಲಿ ಹೊಸದಾಗಿ ಮತ್ತೊಂದು ಅಕ್ಷರ ಬರುತ್ತೆ. ಸೊ ಇದನ್ನು ನಾವು ಆದೇಶ ಸಂಧಿ ಅಂತ ಇಲ್ಲಿ ಕರೆಯುವಂಥದ್ದು. ಉದಾಹರಣೆಗೆ ಎಕ್ಸಾಂಪಲ್ ನೋಡಿ, ಮಳೆ ಪ್ಲಸ್ ಕಾಲ ಮಳೆಗಾಲ. ಇಲ್ಲಿ ನೋಡಿ, ಮಳೆ ಪ್ಲಸ್ ಕಾಲ ಅಂತ ನಾವು ಒಂದು ಪದ ಮಳೆಗಾಲವನ್ನು ಬಿಡಿಸಿದಾಗ ಮಳೆ ಪ್ಲಸ್ ಕಾಲ ಅಂತ ಇಲ್ಲಿ ಬಿಡಿಸ್ತೀವಿ. ಸೊ ಇಲ್ಲಿ ನೋಡಿ, ಉತ್ತರ ಪದ ನೋಡಿ, ಇಲ್ಲಿ ನೀವು ಉತ್ತರ ಪದದಲ್ಲಿ ಕ ಅನ್ನೋ ಒಂದು ಅಕ್ಷರ ಇದೆ. ಸೊ ಇಲ್ಲಿ ನಾವು ಬಿಡಿಸಿ ಕೂಡಿಸಿ ಬರೆದಾಗ ಗ ಅನ್ನೋ ಅಕ್ಷರ ಬಂದಿದೆ. ಅಂದರೆ ಇಲ್ಲಿ ಕ ಹೋಗ್ಬಿಟ್ಟು ಗ ಅನ್ನೋ ಒಂದು ಅಕ್ಷರ ಬಂದಿದೆ. ಸೊ ಇಲ್ಲಿ ಅಂದರೆ ಒಂದು ಅಕ್ಷರ ಲೋಪ ಆಗಿದೆ, ಕ ಅನ್ನೋ ಅಕ್ಷರ ಲೋಪ ಆಗಿದೆ, ಅದು ಗ ಅನ್ನೋ ಅಕ್ಷರ ಮತ್ತೆ ಎಂಟ್ರಿ ಆಗಿದೆ. ಇದು ಎಲ್ಲಿ? ಉತ್ತರ ಪದದ ಮೊದಲಿಗೆ. ಅಲ್ಲಿ ನೋಡಿ, ಉತ್ತರ ಪದದ ಮೊದಲಿಗೆ ಕ ಅನ್ನೋ ಅಕ್ಷರ ಹೋಗ್ಬಿಟ್ಟು ಗ ಅನ್ನೋ ಅಕ್ಷರ ಬಂದಿದೆ. ಸೊ ಇದನ್ನು ನಾವೇನಂತ ಕರಿತೀವಿ? ಆದೇಶ ಸಂಧಿ ಅಂತ ಇಲ್ಲಿ ಕರೆಯುವಂಥದ್ದು. ಆದೇಶ ಸಂಧಿಯಲ್ಲಿ ಒಂದು ಟ್ರಿಕ್ ಏನು ಅಂತಂದರೆ, ಇಲ್ಲಿ ಕ, ಚ, ಟ, ತ, ಪಗಳಿಗೆ ಗ, ಜ, ಡ, ದ, ಬಗಳು ಆದೇಶವಾಗಿ ಬರ್ತವೆ, ಆಗಮವಾಗಿ ಬರುತ್ತೆ. ಅಂದರೆ ಕ, ಚ, ಟ, ತ, ಪಗಳು ಆ ಲೋಪವಾಗಿ ಹೋಗುತ್ತೆ, ಅದೇ ಪ್ಲೇಸಿಗೆ ಗ, ಜ, ಡ, ದ, ಬಗಳು ಏನು ಅದೇ ಆಗಮವಾಗಿ ಬರುತ್ತೆ. ಸೊ ಇಲ್ಲಿ ಇದನ್ನು ನೀವು ಟ್ರಿಕ್ಕನ್ನು ಯೂಸ್ ಮಾಡ್ಕೋಬೋದು. ಕಚಟ ತಪಗಳಿಗೆ ಗಜ ಡ ದಬಗಳು ಬರುತ್ತೆ. ಅಂದರೆ ಇಲ್ಲಿ ಈ ಕ, ಖ, ಗ, ಘ, ನ, ಚ, ಛ, ಜ, ಜ, ನ, ಟ, ಠ, ಡ, ಢ, ನ, ತ, ಥ, the, the, ನ, ಪ, ಪ, ಬ, ಬ, ಮ ವ್ಯಂಜನಗಳು ಇದ್ದಾವೆ. ಸೊ ಈ ವ್ಯಂಜನಗಳಲ್ಲಿ ನೀವು ಮೊದಲನೇ, ಈ ವ್ಯಂಜನಗಳಲ್ಲಿ ಮೊದಲನೇ ವರ್ಗೀಯ ವ್ಯಂಜನಗಳು ಅಂತ ನಾವು ಈ ಐದು ಭಾಗಗಳನ್ನು ಏನು ಕರಿತೀವಿ, ಈ ವರ್ಗೀಯ ವ್ಯಂಜನಗಳಲ್ಲಿ ಮೊದಲನೇ ಅಕ್ಷರಗಳು ಮೂರನೇ ಲೋಪವಾಗ್ಬಿಟ್ಟು ಮೂರನೇ ಅಕ್ಷರಗಳು ಆಗಮವಾಗುತ್ತೆ ಇಲ್ಲಿ. ಅಂದರೆ ಈ ವರ್ಗೀಯ ವ್ಯಂಜನಗಳು ಅಂತ ಏನು ಕರಿತೀವಿ ನಾವು ಈ 25 ವರ್ಗೀಯ ವ್ಯಂಜನಗಳಲ್ಲಿ. ಸೊ ಇಲ್ಲಿ ಮೊದಲನೇ ಅಕ್ಷರಗಳು ಲೋಪವಾಗ್ಬಿಟ್ಟು ಮೂರನೇ ಅಕ್ಷರಗಳು ಬರುವಂಥದ್ದು. ಸೊ ಅದನ್ನು ನಾವಿಲ್ಲಿ ಏನಂತ ಕರಿತೀವಿ? ಆದೇಶ ಸಂಧಿ ಅಂತ ಇಲ್ಲಿ ಕರೆಯುವಂಥದ್ದು. ಸೊ ಈಗ ನಿಮಗೆ ಲೋಪ ಸಂಧಿ ಅಂದರೆ, ಆಗಮ ಸಂಧಿ ಅಂದರೆ, ಆದೇಶ ಸಂಧಿ ಅಂದರೆ ಏನು ಅಂತ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಈ ಮೂರು ಕನ್ನಡ ಸಂಧಿಗಳನ್ನು ನೆನಪಲ್ಲಿಟ್ಕೊಳ್ಳೋದು ತುಂಬ ಈಸಿ. ಲೋಪ ಸಂಧಿಯಲ್ಲಿ ಒಂದು ಅಕ್ಷರ ಲೋಪ ಆಗುತ್ತೆ, ಆಗಮ ಸಂಧಿಯಲ್ಲಿ ಒಂದು ಅಕ್ಷರ ಹೊಸದಾಗಿ ಬರುತ್ತೆ, ಮತ್ತು ಆದೇಶ ಸಂಧಿಯಲ್ಲಿ ಒಂದು ಅಕ್ಷರ ಲೋಪ ಆಗುತ್ತೆ, ಒಂದು ಅಕ್ಷರ ಬರುತ್ತೆ. ಅಂದರೆ ಒಂದು ಅಕ್ಷರ ಹೋಗುತ್ತೆ, ಮತ್ತೊಂದು ಅಕ್ಷರ ಹೊಸದಾಗಿ ಬರುತ್ತೆ. ಈಸಿಯಾಗಿ ನೆನ್ಪಿಟ್ಕೊಳ್ಬೋದು ನೀವು ಈ ಟ್ರಿಕ್ಗಳನ್ನು ಬಳಸಿ. ಅಂದರೆ ಒಂದು ಹೋಗೋದು, ಒಂದು ಬರೋದು, ನೆಕ್ಸ್ಟ್ ಮೂರನೇದು ಹೋಗುತ್ತೆ ಮತ್ತು ಬರುತ್ತೆ. ಅಂದರೆ ಒಂದು ಅಕ್ಷರ ಹೋಗುತ್ತೆ, ಒಂದು ಅಕ್ಷರ ಬರುತ್ತೆ. ಈ ರೀತಿಯಾಗಿ ನೀವು ಟ್ರಿಕ್ಕನ್ನು ಯೂಸ್ ಮಾಡಿಕೊಂಡು ನೆನಪಲ್ಲಿಟ್ಕೊಳ್ಬೋದು. ಇನ್ನು ನೀವು ಕೇಳ್ಬೋದು, ನೀವು ಲೋಪ ಆದರೆ ಒಂದು ಅಕ್ಷರ ಲೋಪ ಆದರೆ ಅಲ್ಲಿ ಲೋಪ ಸಂಧಿ ಅಂತೀರಿ, ಆಗಮ ಆದರೆ ಆಗಮ ಸಂಧಿ ಅಂತೀರಿ, ಮತ್ತು ಒಂದು ಅಕ್ಷರ ಲೋಪ ಆಗಿ ಮತ್ತೊಂದು ಅಕ್ಷರ ಹೊಸದಾಗಿ ಬಂದರೆ ಅದನ್ನು ಆದೇಶ ಅಂತೀವಿ. ಸೊ ಅಲ್ಲಿ ನಾವು ನಿಮ್ಗೇನು ಡೌಟ್ ಬರ್ಬೋದು, ಇಲ್ಲಿ ನೀವು ಯಾವುದೇ ಸಂಧಿಯಲ್ಲಿ, ಒಂದು ಸಂಧಿಯಲ್ಲಿ ಯಾವುದೇ ಒಂದು ಪದದಲ್ಲಿ ಯಾವುದೇ ಅಕ್ಷರ ಲೋಪವಾಗದೇ ಇದ್ದರೆ, ಯಾವುದೇ ಅಕ್ಷರ ಆಗಮ ಆಗದೇ ಇದ್ದರೆ, ಒಟ್ಟಿನಲ್ಲಿ ಅಕ್ಷರ ಆ ಪದ ಇದ್ದಂಗೆ ಇದ್ರೇನೆ, ಅಂದರೆ ಅದು ಪದ ಯಾವ ರೀತಿ ಇದೆಯೋ ಅದೇ ರೀತಿ ಇದ್ದರೆ ಅದನ್ನು ನಾವು ಯಾವ ರೀತಿ ಕರಿಬೇಕು, ಅದನ್ನು ಯಾವ ಸಂಧಿ ಅಂತ ಕನ್ಸಿಡರ್ ಮಾಡಬೇಕು ಅಂತ ಇಲ್ಲಿ ನೀವು ಕೇಳ್ಬೋದು. ಸೊ ಅದನ್ನು ನಾವು ಪ್ರಕೃತಿ ಭಾವ ಅಥವಾ ವಿಸಂಧಿ ಅಂತ ಕರೆಯುವಂಥದ್ದು ಇಲ್ಲಿ. ಅಂದರೆ ಯಾವುದೇ ಅಕ್ಷರ ಲೋಪವಾಗದೆ, ಯಾವುದೇ ಅಕ್ಷರ ಆಗಮವಾಗದೆ, ಅಂದರೆ ಯಾವುದೇ ಹೊಸದಾಗಿ ಅಕ್ಷರ ಸೇರ್ಕೊಳ್ಳದೆ ಅಥವಾ ಲೋಪವಾಗಿ ಸೇರ್ಕೊಳ್ಳದೆ ಇದ್ದರೆ ಇದನ್ನು ನಾವೇನಂತ ಕರಿಬೇಕು? ಪ್ರಕೃತಿ ಸಂಧಿ ಅಥವಾ ವಿಸಂಧಿ ಅಂತ ಇಲ್ಲಿ ಕರೆಯುವಂಥದ್ದು. ಸೊ ಇದಿಷ್ಟು ಕನ್ನಡ ಸಂಧಿಗಳಾಗಿರುತ್ತವೆ. ಕನ್ನಡ ಸಂಧಿಗಳ ಬಗ್ಗೆ ಯಾವುದೇ ಡೌಟ್ ಇಲ್ಲ ಅನ್ಕೋತೀನಿ. ಹಾಗೇನಾದರೂ ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದನ್ನು ನಾನು ಕ್ಲಿಯರ್ ಮಾಡ್ತೀನಿ. ಸೊ ಇದಿಷ್ಟು ಕನ್ನಡ ಸಂಧಿಗಳಾಗಿರ್ತದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಕೊಡೋದನ್ನು ಮರಿಬೇಡಿ.
ಹಾಗೆ ಇದೇ ರೀತಿ ಗ್ರಾಮರ್ನ ಎಲ್ಲ ಟ್ರಿಕ್ಸ್ಗಳು ಮತ್ತು TETಗೆ ಉಪಯೋಗ ಅಂತ ಎಲ್ಲ ವಿಡಿಯೋಗಳು ಬೇಕಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆಲ್ರೆಡಿ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲರೂ ಕೂಡ ಧನ್ಯವಾದಗಳು. ಸೊ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಂಸ್ಕೃತ ಸಂಧಿಗಳ ಬಗ್ಗೆ ನೋಡೋಣ. ಧನ್ಯವಾದಗಳು ಎಲ್ರಿಗೂ.